ಮುಖ್ಯಮಂತ್ರಿ ಆಗಲೇಬೇಕು, ಸರ್ಕಾರ ಬಿದ್ದರೂ ಪರವಾಗಿಲ್ಲ, ಪತನ ಆದರೂ ಪರವಾಗಿಲ್ಲ, ನಾನು ಬಿಡಬಾರ್ದು ಅನ್ನೋಂಥ ನಿರ್ಣಯಕ್ಕೆ ಬಂದುಬಿಟ್ಟಿದ್ದಾರೆ. ಇವತ್ತಿನ 2-3 ದಿವಸದ ಹೇಳಿಕೆಗಳನ್ನ ನೀವು ನೋಡಿಬಿಟ್ರೆ ಗಟ್ಟಿಯಾಗಿ ಮಾತಾಡ್ತಾಯಿದ್ದಾರೆ. ದಿಲ್ಲಿಗೆ ಅದಕ್ಕೆ ಬಂದಿದ್ದೇನೆ, ಗಾಳಿ ಮಳೆ ಬಿಸಿಲು ನೀರು ನೋಡ್ಲಿಕ್ಕೆ ಬಂದಿಲ್ಲ, ನಾನು ರಾಜಕಾರಣ ಮಾಡ್ಲಿಕ್ಕೆ ಬಂದೆ ಅಂದರೆ ಅವರು ಗಟ್ಟಿಯಾಗಿ ಅವರು ಇದು ಮಾಡ್ತಾಯಿದ್ದಾರೆ. ಮತ್ತು ಸಿದ್ದರಾಮಯ್ಯನವರು ಅವರು ಬಿಡಬಾರ್ದಂತ ಅವರು ಗಟ್ಟಿಯಾಗಿ ಇವರಿಬ್ಬರ ಕಚಾಟದಲ್ಲಿ ಪತನ ಆದರೂ ಆಶ್ಚರ್ಯ ಇಲ್ಲ.
ಈಗ ಸಿದ್ದರಾಮಯ್ಯನವರು ಅವ್ರಿಗೆ ಬೇಕಾದ ಅಧಿಕಾರಿಗಳನ್ನು ಬೇಕಾದಾಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ ಅಂತ ಈಗಷ್ಟೇ ಬರುವಾಗ ನೋಡ್ತಾ ಇದ್ದೀವಿ. ಏನೋ ಮೈಸೂರಲ್ಲಿ ಆರೋಗ್ಯ ಇಲಾಖೆಯವರನ್ನು ಅಬಕಾರಿ
ವರ್ಗಾವಣೆ ಅನ್ನುವಂಥದ್ದು ಒಂದು ದೊಡ್ಡ ಇದು ಭ್ರಷ್ಟಾಚಾರದ ಒಂದು ಕೂಪಾಗಿದೆ. ಅದು ನೇರವಾಗಿ ಸಿದ್ದರಾಮಯ್ಯನವರ ಮಗ ಮತ್ತು ಭೈರತಿ ಸುರೇಶ್ ಇಡೀ ವರ್ಗಾವಣೆ ದಂಧೆಯಲ್ಲಿ ಕೆಲವೊಂದು ಜಿಲ್ಲೆಯ ಶಾಸಕರು, ಉಸ್ತುವಾರಿ ಸಚಿವರು ಸಹಿತ ಇವರ ಹಸ್ತಕ್ಷೇಪದಿಂದ ಸಾಕಷ್ಟು ಮುಖ್ಯಮಂತ್ರಿಗಳ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ರೀತಿ ಒಂದು ವಾತಾವರಣ ತಯಾರಾಗಿದೆ. ಯಾಕಂದ್ರೆ ಭ್ರಷ್ಟಾಚಾರ, ನಾನು ಹೇಳಿದೆ ನಾನು ವಿಧಾನಸಭೆಯಲ್ಲಿ, ಸಿದ್ದರಾಮಯ್ಯನವರೇ ನೀವು ಕರ್ನಾಟಕದ ಅತಿ ಹೆಚ್ಚು ಅವಧಿಯ ಮುಖ್ಯಮಂತ್ರಿ, ದೇವರಾಜ ಅರಸರ ಒಂದು ದಾಖಲೆ ಮುರಿದ್ರಿ ಅಂತ ಹೇಳಿದ್ರಿ, ಹೆಚ್ಚು ಬಜೆಟ್ ಕೊಟ್ಟಂಥ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಅಂತ ಹೇಳಿದ್ರಿ. ಕೊನೆಗೆ ನೀವು ಹೋಗುವಾಗ ರಾಜ್ಯದ ಅತ್ಯಂತ ಕಡು ಭ್ರಷ್ಟ ಮುಖ್ಯಮಂತ್ರಿ ಅಂತ ಹೆಸರು ಹಾಕೊಂಡು ಹೋಗಬೇಡಿ, ರಾಜ್ಯಕ್ಕೆ ಒಳ್ಳೆಯದನ್ನು ಮಾಡಿ. ಜನ ಹೀಗೆ ಏನು ಅವರು ಹೇಳ್ತಾರೆ, ಕೆಲವೊಂದು ಕಾಂಗ್ರೆಸ್ನವ್ರು ಹೇಳ್ತಾರೆ ಇದು ಕೊನೆ ಬಜೆಟ್ ಆಗ್ತದೆ ಅಂತ ಹೇಳ್ತಾರೆ.
ಕೊನೆಯ ಬಜೆಟ್ ಆಗ್ಬೋದಾ ನಾಡದಿದ್ದವರದು?
ಇವರು ಸಿದ್ದರಾಮಯ್ಯ ಹೇಳ್ತಾರೆ ಈ ಪೂರ್ಣ ಅವಧಿಗೆ ನಮ್ಮ ತಂದೆಯವರು ಮುಗಿಸ್ತಾರಂತ ಅವ್ರ ಮಗ ಹೇಳ್ತಾರೆ. ಒಟ್ಟು ಗೊಂದಲದಲ್ಲಿದೆ, ಹೈಕಮಾಂಡ್ ವೀಕ್ ಆಗಿದೆ. ರಾಹುಲ್ ಗಾಂಧಿಗೆ ತಲೆಯಲ್ಲಿ ಮೆದುಳಿಲ್ಲ.
ನೀವು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದವರು, ಈಗ ಅಲ್ಲಿ ಅಧಿವೇಶನ ನಡೀತಾ ಇರೋದು, ರಾಹುಲ್ ಗಾಂಧಿಯವರ ವರ್ತನೆ ನಿಮ್ಗೆ ಏನು ಅನ್ನಿಸ್ತದೆ? ನಿನ್ನೆ ಮೊನ್ನೆ ಡೆವಲಪ್ಮೆಂಟ್ಸ್ ಎಲ್ಲ ನೋಡಿ.
ಭಾಳ ಅವರು ರಾಹುಲ್ ಗಾಂಧಿ ಒಬ್ಬ ಅಪ್ರಾಪ್ತ ಬುದ್ಧಿ ಇಲ್ಲಾರ್ದವ. ನೋಡಿರಿ, ಸದನ ನಡಿಬೇಕು, ಚರ್ಚೆ ಆಗಬೇಕು. ನೀವು ಚರ್ಚೆನೇ ಮಾಡೋದಿಲ್ಲ. ಯಾವುದೋ ಒಂದು ಪುಸ್ತಕ ಇನ್ನೂ ಅದು ಇದನ್ನೇ ಆಗಿಲ್ಲ, ಪಬ್ಲಿಷೇ ಆಗಿಲ್ಲ, ಇನ್ನೂ ಅವ್ರು ಬಿಡುಗಡೆ ಆಗಿಲ್ಲ. ಹಂಗೆ ಸಾಕಷ್ಟು ಇಂದಿರಾ ನೆಹರು ಮತ್ತು ಗಾಂಧಿ ಮನ್ತಂದು ಹಗರಣಗಳು, ಅವರ ಸ್ಕ್ಯಾಂಡಲ್ಗಳು, ಅವರ ಸೆಕ್ಸ್ ಸ್ಕ್ಯಾಂಡಲ್ಗಳು ಅಂಥವು ಪುಸ್ತಕ ಭಾಳ ಅದಾವ ದೇಶನಾಗ. ಅದನ್ನು ಚರ್ಚೆ ಮಾಡಲಿ ಪಾರ್ಲಿಮೆಂಟ್ನಾಗ. ಇಂದಿರಾ ಗಾಂಧಿಯವ್ರು ಏನೇನು ಗದ್ದಲ ಮಾಡಿದ್ರು, ಜವಾಹರ್ಲಾಲ್ ನೆಹರು ಲಾರ್ಡ್ ಏನು ಮೌಂಟ್ ಬ್ಯಾಟನ್ ಹೆಂಡತಿ ಜೋಡ ಏನು ಇದು ಸಂಪರ್ಕ ಇತ್ತು, ಶೇಖ್ ಅಬ್ದುಲ್ಲಾನ್ ಮನಿಯವ್ರ ಜೋಡ ಏನು ಇವನ್ನೂ ಚರ್ಚೆ ಮಾಡಲಿ. ಪ್ರಧಾನಮಂತ್ರಿ ಮೋದಿಯವರು ಏನು ಅವತ್ತಿನ ನಮ್ಮ ಏನು ಏನು ವಾಯುಸೇನೆಯ ಅಧ್ಯಕ್ಷರು, ಅವರು ತಮ್ಮ ಪುಸ್ತಕದಲ್ಲಿ ಏನು ಬರ್ದಾರೆ, ಯಾವುದೇ ನಿರ್ಣಯ ನೀವು ತೆಗೆದುಕೊಳ್ರಿ, ಫ್ರೀ ಹ್ಯಾಂಡ್ ಕೊಟ್ಟಾರೆ. ಇವತ್ತು ಮಿಲ್ಟ್ರಿಗೆ ನಾವು ಫ್ರೀ ಹ್ಯಾಂಡ್ ಕೊಡದೇ ಇದ್ದರೆ ಕಾಶ್ಮೀರದಲ್ಲಿ ಇವತ್ತು ಭಯೋತ್ಪಾದನೆ ಎಷ್ಟು ಕಡಿಮೆ ಆಗಿದೆ. ಮೊದಲು ಸೈನಿಕರನ್ನ ಯಾವ ರೀತಿ ಅವ್ರು ಹೊಡಿತಿದ್ರು, ಈಗ ಫ್ರೀ ಹ್ಯಾಂಡು ನಮ್ಮ ಮಿಲ್ಟ್ರಿ ಕೊಟ್ಟಿದ್ದರಿಂದಲೇ ಇವತ್ತು ಕಾಶ್ಮೀರ ಸಂಪೂರ್ಣವಾಗಿ ಶಾಂತಿ ಇದೆ. ಎಲ್ಲರ ಕಲ್ಲು ತೂರಾಟ ಅಥವಾ ನಮ್ಮ ಭಾರತೀಯ ಸೈನ್ಯದ ಸೈನಿಕರನ್ನು, ನಮ್ಮ ಪೊಲೀಸ್ ಆರಕ್ಷಕರನ್ನು ಇವತ್ತು ಕಾಶ್ಮೀರದಲ್ಲಿ ಒಂದು ಘಟನೆ ನಾವು ನೋಡ್ತಾ ಇಲ್ಲ. ಅದು ಯಾಕಂದರೆ ಮೋದಿಯವರು ಅದನ್ನು ಫ್ರೀ ಹ್ಯಾಂಡ್ ಅವ್ರು ಕೊಟ್ಟಿದ್ದರಿಂದಲೇ ಇವತ್ತು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿದೆ. ಆ ಹಿನ್ನೆಲೆಯಲ್ಲಿ ಅವ್ರು ತಮ್ಮ ಜೀವನ ಚರಿತ್ರೆಯಲ್ಲಿ ಬರೆದಿದ್ದಾರೆ, ನೀವು ತೆಗೆದುಕೊ ಏನೇ ನೀವು ತೊಗೊಂಡು ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ಅಂದರೆ, ಫ್ರೀ ಹ್ಯಾಂಡ್ ಅಂದರೆ ನಾವು ಸೋತಿದ್ದೀವಿ, ನಾಯಕತ್ವ ವಿಫಲ ಆಗಿದೆ ಅಂತ ಈ ಮೂರು ಕೇಳ್ತಾನೆ. ಇವರು ಯಾವಾಗಲೂ ಕಾಂಗ್ರೆಸ್ನವರು ನಮ್ಮ ಸೈನಿಕರಿಗೆ ಕೇಳಬೇಕು. ಹಿಂದೆ ಹೇಳ್ತಿದ್ರು, ಅವ್ರು ಕಲ್ಲು ಒಗೆದ್ರೂ ವಾಪಸ್ಸು ಗುಂಡು ಹಾಕುವಂಥದ್ದು ಅಧಿಕಾರ ಇರಲಿಲ್ಲ. ನಮ್ಮ ಸೈನಿಕರಿಗೆ ಕಲ್ಲು ಹೊಡೆದು ಬಿಡ್ತಿದ್ರು, ಕಲ್ಲು ಜಜ್ಜಿ. ಇವತ್ತು ಸುರಕ್ಷಿತವಾಗಿ ಕಾಶ್ಮೀರದಲ್ಲಿ ನಮ್ಮ ಶಾಂತಿ ನೆಲೆಸೈತಂದರೆ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದು. ಇದನ್ನು ರಾಹುಲ್ ಗಾಂಧಿಗೆ ದುರ್ದೈವ ಅಂದರೆ ಕಾಂಗ್ರೆಸ್ನಲ್ಲಿ ಪೂರ್ತಿ ದಿವಾಳಿ ಆಗಿದೆ. ಅವ್ರು ಯಾರೂ ತಮ್ಮ ನಾಯಕ ತಪ್ಪು ಮಾಡಿದಾಗ ಇದು ನೀ ತಪ್ಪು ಮಾಡ್ತಾ ಇದೀಯ ಅಂತ ಹೇಳುವಂಥ ಒಬ್ಬ ಲೀಡ್ರ್ ಇಲ್ಲ. ಈ ಪ್ರಿಯರಂಜನ್ ನಮ್ಮ ಇವರಿದ್ದರು, ನಮ್ಮ ಹಿಂದಿನ ರಾಷ್ಟ್ರಪತಿಗಳು ಮುಖರ್ಜಿ, ಪ್ರಣಬ್ ಮುಖರ್ಜಿ ಅವರು, ಅವ್ರು ತಪ್ಪಾದಾಗ ಹೇಳ್ತಿದ್ರು. ಅಂಥ ನಾಯಕತ್ವ ಇಲ್ಲ, ಎಲ್ಲ ಚೇಲಗಳು ಸೇರಿಬಿಟ್ಟಿದ್ದಾರೆ. ಅದರೊಳಗೆ ಆ ಕೇರಳದ ಒಬ್ಬ ಏನು ಆ ಕೇರಳ ತಾನೇ ಸ್ವಂತ ಲೋಕಸಭೆಗೆ ಆರಿಸಿ ಬರಲ್ಲ ಅಂತ ವ್ಯಕ್ತಿನ ಮಾತು ಕೇಳ್ಕೊಂಡು ಈ ದೇಶದಲ್ಲಿ ವಿರೋಧ ಪಕ್ಷ ಒಬ್ಬ ಹೆಂಗಿರಬೇಕು, ಅವ್ರಿಗೇನಾದರೂ ದೇಶದ ಬಗ್ಗೆ ಚರ್ಚೆನೇ ಮಾಡೋದಿಲ್ಲ. ಬರಗಾಲದ ಬಗ್ಗೆ, ಅತಿವೃಷ್ಟಿ ಬಗ್ಗೆ, ನೀರಾವರಿ ಬಗ್ಗೆ ಏನು ಲೋಕಸಭೆಯಲ್ಲಿ ಏನು ಚರ್ಚೆ ಆಗ್ತಾಯಿದೆ? ಬರೀ ಚಿಲ್ಲರೆ. ಮೊನ್ನೆ ಪ್ರಧಾನಮಂತ್ರಿಗಳ ಏನು ಕುಂಡ್ರುವಂಥ ಸ್ಥಾನ ಬಳಿ ಬಂದು ಅವ್ರ ಮೇಲೆ ಅಪಮಾನ ಮಾಡುವಂಥದ್ದು ವ್ಯವಸ್ಥಿತವಾಗಿ. ಇದಕ್ಕೆಲ್ಲ ನನಗನ್ನಿಸ್ತದೆ ರಾಹುಲ್ ಗಾಂಧಿ ಒಬ್ಬ ಚೀನಾ ಪಾಕಿಸ್ತಾನ ಏಜೆಂಟ್ ಇದ್ದಂಗೆ. ನಾನು ಅವರ ಪೂರ್ತಿ DNA check ಮಾಡ್ಬೇಕಂತ ಹೇಳ್ತೇನೆ ನಾನು.
ಸರ್, ಕರಾವಳಿಯಲ್ಲಿ ಮತ್ತೆ ಲವ್ ಜಿಹಾದ್ ಸದ್ದು ಮಾಡ್ತಾ ಇದೆ. ಮಂಗಳೂರಲ್ಲಿ ನಿಮಗೆ ಗೊತ್ತಿರ್ಬೋದು, ಕೇರಳ ಗಡಿ ಭಾಗದಲ್ಲಿ ಆದ ಘಟನೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಹೌದು ನೋಡಿ, ಇದು ಲವ್ ಜಿಹಾದು ಇಡೀ ದೇಶಾದ್ಯಂತ, ಅದರಲ್ಲಿ ಕರಾವಳಿ ಭಾಗದಲ್ಲಿ ಭಾಳ ಒಂದು ಘಟನೆಗಳು ಆಗ್ತಾಯಿವೆ. ಇದಕ್ಕೆ ನಾವು ಮೊದಲು ಹಿಂದೂಗಳು ನಾವು ಜಾಗೃತ ಆಗಬೇಕು. ನಮ್ಮ ಕುಟುಂಬವನ್ನು, ನಮ್ಮ ಕುಟುಂಬದ ಮಕ್ಕಳನ್ನು ಸರಿಯಾಗಿ ಅವರ ಎಲ್ಲ ಎಲ್ಲೆಲ್ಲಿ ಅವರ ಇದ್ರ ಮೇಲೆ ವಾಚ್ ಇಡಬೇಕು. ಇಲ್ಲಾಂದರೆ ಇಲ್ಲಿ ಅದೊಂದು ದೊಡ್ಡ ಜಾಗತಿಕವಾಗಿಯೇ ಅವರು ಇದೊಂದು ಏನು ಲವ್ ಜಿಹಾದ್ ಅನ್ನೋಂಥ ಮೂಲಕ ನಮ್ಮ ಹಿಂದೂ ಹೆಣ್ಮಕ್ಕಳನ್ನ, ನಿನ್ನೆ ನೋಡಿರಿ ಒಂದು ಯಾವುದೋ ಬೆಂಗಳೂರಿನಲ್ಲಿ ಬ್ರಾಹ್ಮಣ ಹೆಣ್ಮಗಳು ಒಂದು ಮಗುವನ್ನು ಮಾಡಿ ಈಗ ಅವ್ನು ಬಿಟ್ಟು ಮತ್ತೊಂದು ಲಗ್ನ ಆಗಿದ್ದಾನಂತೆ. ಇಂಥ ಘಟನೆಗಳನ್ನು ನಮ್ಮ ಮಕ್ಕಳಿಗೂ ಸಹ ಒಂದು ಗಂಭೀರವಾಗಿ ತೊಗೋಬೇಕು. ಇಲ್ಲಾಂದರೆ ಫ್ರೀಯಾಗಿ ಬಿಡೋದ್ರಿಂದಲೂ ಒಮ್ಮೊಮ್ಮೆ ಅವ್ರು ಏನು ಮಾಡ್ತಾರೆ, ಅವ್ರು ಎಲ್ಲೆಲ್ಲಿ ಅಡ್ಡಾಡ್ತಾರೆ ಎಲ್ಲನೂ ಸ್ವಲ್ಪ ಜಾಗೃತಿ ನಾವು ಮಾಡಬೇಕು. ಯಾಕಂದರೆ ಈ ಸರ್ಕಾರ ಅಂತೂ ಮಾಡೋದಿಲ್ಲ, ಈ ಸರ್ಕಾರ ಅದಕ್ಕೆ ಬೆಂಬಲ ಇದೆ. ಅದು ಕಾನೂನಾತ್ಮಕವಾಗಿ ಯಾವುದೇ ರೀತಿ ಅವರಿಬ್ಬರು 18 ವರ್ಷ ಪ್ರಾಯ ಇದ್ದರೆ ಏನೂ ನಾವು ಅದನ್ನು ಇದು ಮಾಡಲಿಕ್ಕೆ ಬರೋದಿಲ್ಲ. ಆದರೆ ಅದನ್ನು ಕಾನೂನು ತಿದ್ದುಪಡಿ ಆಗಬೇಕು. ತಂದೆ ತಾಯಿ ಒಪ್ಪಿಗೆ ಇಲ್ಲಾರ್ದೇ ಯಾವುದೇ, ಈಗ ಅಸ್ಸಾಂದಲ್ಲಿ ಜಾರಿ ಮಾಡ್ತಾಯಿದ್ದಾರೆ, ಅದೇ ರೀತಿ ಕರ್ನಾಟಕದಲ್ಲಿ ಜಾರಿ ಮಾಡುವಂಥ ಸರ್ಕಾರ ಬರಬೇಕು. ಸಿದ್ದರಾಮಯ್ಯ ಕಾಂಗ್ರೆಸ್ ಕಡೆಯಿಂದ ಇವೆಲ್ಲ ಆಗದಂತೆ ಇವರು ಜೌಜಿ ಅದಕ್ಕೆ ಬೆಂಬಲ ಕೊಡುವಂಥ ಸರ್ಕಾರ ಇದು.
ಸರ್, SIR ಪ್ರಕ್ರಿಯೆ ರಾಜ್ಯದಲ್ಲಿ ಎಲ್ಲ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಲೇಬೇಕು, ರಾಜ್ಯ ಸರ್ಕಾರ ಅದನ್ನು ಇದು ಮಾಡಬಾರ್ದು ಕೇಂದ್ರ ಸರ್ಕಾರ ಹೇಳಿದೆ. ಈ ರಾಜ್ಯ ಸರ್ಕಾರ ಅದಕ್ಕೆ ಸ್ಪಂದನೆ ಕೊಡ್ಬೋದು ಅನ್ಸುತ್ತೆ.
ಇಲ್ಲ, ಸುಪ್ರೀಂ ಕೋರ್ಟೇ ಹೇಳಿದೆಲ್ಲ SIRನ್ನು ಯಾವುದೇ ತೊಂದರೆ ಕೊಡಬಾರ್ದು. ಸ್ವತಃ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಆರ್ಗ್ಯುಮೆಂಟ್ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟು ಭಾಳ ಐತಿಹಾಸಿಕ ಒಂದು ತೀರ್ಪು ಕೊಟ್ಟಿದೆ. ಯಾಕಾಗಬಾರ್ದು SIR? ಇವತ್ತು ಬಾಂಗ್ಲಾದೇಶದವರು ರೋಹಿಂಗ್ಯಾಗಳು ನಮ್ಮ ದೇಶದ ಒಳಗೆ ಬಂದು ಅವರು ಕಡಿಮೆ ವೇತನಕ್ಕಾಗಿ ದುಡಿತಾರೆ ಸರಿ, ಆದರೆ ಅವ್ರ ಮುಂದಿನ ಉದ್ದೇಶ ಭಾರತದಲ್ಲಿ ಇಸ್ಲಾಮೀಕರಣವನ್ನು ಬೆಳೆಸುವಂಥದ್ದು. ಅದಕ್ಕೆ ಆರ್ಥಿಕವಾಗಿ ಅವರಿಗೆ ಹಿಂದೆ ಬೆಂಬಲ ಇದೆ. ಈಗ ಬೆಂಗಳೂರಿನಲ್ಲೇ ನಾನೇ ಮೊನ್ನೆ ಕಾಲಿಂಗ್ ಅಟೆನ್ಷಲ್ಲಿ ಕೇಳಿದಾಗ ನಮ್ಮ ಸರ್ಕಾರದ ಇಲಾಖೆಯಲ್ಲಿ ಅವರು ಭಾಳ ಕಡಿಮೆ ಅಂಕಿಗಳನ್ನು ಕೊಟ್ಟಿದ್ದಾರೆ, ಸುಮಾರು 250-90 ಜನ ಇದ್ದಾರೆ. ಹಾಗೆಲ್ಲ ಸುಮಾರು ನಮ್ಮ ಒಂದು ಹಿಂದಿನ ಒಬ್ಬ ಪೊಲೀಸ್ ಕಮಿಷನರು ಅವರ ಪ್ರಕಾರನೇ ಸುಮಾರು 5 ಲಕ್ಷ ಜನ ಬೆಂಗಳೂರು ನಗರದಲ್ಲೇ ಇದ್ದಾರೆ ಅಂತೇಳಿ. ಆದರೆ ಇದು ಒಟ್ಟಾರೆ ಮೊನ್ನೆ ಅದಕ್ಕೆ ಆಗಿ ಸಪ್ರೇಟಾಗಿ ಒಂದು SIT ಮಾಡ್ತೇನೆ ಅಂತೇಳಿ ವಿಧಾನಸಭೆಯಲ್ಲಿ ನನ್ನ ಒಂದು ಗಮನ ಸೆಳೆಯುವ ಸೂಚನೆಗೆ ರಾಮಲಿಂಗಾರೆಡ್ಡಿಯವರು ನಮ್ಮ ಗೃಹ ಮಂತ್ರಿಗಳ ಪರವಾಗಿ ಏನು ಉತ್ತರ ಕೊಟ್ಟಿದ್ದಾರೆ. ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು, ಯಾರ್ಯಾರನ್ನೂ ಇದು ಮಾಡ್ತಾರೆ ಇಲ್ಲಿಂದ ನಮ್ಮ ರಾಜ್ಯದಿಂದ ಹೊರದಬ್ಬುವಂಥ ಕೆಲಸ ಆಗಬೇಕು. ಅದು ಆಗಬೇಕಾದ್ರೆ SIRನೂ ಸಹ ಭಾಳ ಅವಶ್ಯ ಇದೆ. ಯಾಕಂದರೆ ಡೂಪ್ಲಿಕೇಟ್ ಹೋಟು ಭಾಳಷ್ಟು ಇವತ್ತು ನೋಡಿ, ತಮಿಳ್ನಾಡಿನಲ್ಲಿ 1 ಕೋಟಿಗಿಂತ ಮಿಕ್ಕಿ ಫೇಕ್ ಮತದಾರ ಸಿಕ್ಕರು, ಪಶ್ಚಿಮ ಬಂಗಾಳದಲ್ಲಿ ಸಿಕ್ಕರು. ಪಶ್ಚಿಮ ಬಂಗಾಳದಲ್ಲಂತೂ ಹೆಚ್ಚು ಕಡಿಮೆ ಅದು ಬಾಂಗ್ಲಾದೇಶದ ಒಂದು ಭಾಗ ಆಗಿಬಿಟ್ಟಿದೆ. ಆ ರೀತಿ ಇದು SIR ಆಗಲೇಬೇಕು. SIRಗೆ ಸರ್ಕಾರ ಅವಶ್ಯವಾಗಿ ಸಹಕಾರ ನೀಡದಿದ್ದರೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಉಲ್ಲಂಘನೆ ಆಗ್ತದೆ, ಸರ್ಕಾರ ವಜಾ ಮಾಡುವಂಥ ಅನಿವಾರ್ಯತೆ ರಾಜ್ಯ ದೇಶದಲ್ಲಿ ಬರ್ಬೋದು. ಯಾವ ರಾಜ್ಯ SIRಗೆ ನಾನು ಸಹಕಾರ ಕೊಡೋದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ ಏನಾದರೂ ಕೆಲಸ ಮಾಡಿದ್ರೆ ಆ ಸರ್ಕಾರ ವಜಾ ಮಾಡಬೇಕಾದ ಅನಿವಾರ್ಯ.
Thank you.
ಜನರು ಕೊಟ್ಟಂಥ ತೆರಿಗೆ ಹಾಳು ಮಾಡುವಂಥ ಕೆಲಸ ಆಯಿತು. ಕೇವಲ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡೋದು, ಮೋದಿಯವ್ರನ್ನ ಟೀಕೆ ಮಾಡಲಿಕ್ಕೆ ಕರೆದ ಒಂದು ಸದನ. ಜಿ ರಾಮ್ಜಿ ಬಗ್ಗೆ ಚರ್ಚೆನೂ ಸರಿಯಾಗಿ ಆಗಲಿಲ್ಲ. ಅಬಕಾರಿ ಇಲಾಖೆ ಭ್ರಷ್ಟಾಚಾರ ಬಗ್ಗೆಯೂ ಯಾವುದೇ ಒಂದು ತಾರ್ಕಿಕ ಅಂತ್ಯಕ್ಕೆ ಬರಲಿಲ್ಲ. ಈ ರೀತಿ ಈ ಅಧಿವೇಶನದ ಅರ್ಥನೇ ಇರಲಿಲ್ಲ. ರಾಜ್ಯಪಾಲರ ಭಾಷಣದ ಇವರು ಬರೆದು ಕೊಟ್ಟಂಗೆ ಅವ್ರು ಓದಬೇಕು ಅನ್ನುವಂಥದ್ದು. ಒಬ್ಬ ಕೇಂದ್ರದ ಪ್ರತಿನಿಧಿ ಆದಂಥ ರಾಜ್ಯಪಾಲರು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಿಸುವಂಥದ್ದು ಒಂದು ಸರ್ಕಾರದ ಒಳ್ಳೆಯ ಲಕ್ಷಣ ಅಲ್ಲ. ನಿರಂತರವಾಗಿ ರಾಜ್ಯ ಮತ್ತು ಕೇಂದ್ರದ ಸಂಬಂಧಗಳು ಹಾಳಾಗುವಂತಹ ಕೆಲಸ ಮಾಡಬಾರ್ದು. ಯಾಕಂದರೆ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿದೆ, ಕರ್ನಾಟಕಕ್ಕೆ ಸಾಕಷ್ಟು ಹಣ ಬರಬೇಕಾಗಿದೆ. ಅದು ವಿಧಾನಸಭೆಯಲ್ಲಿ ಒಂದು ಆರೋಗ್ಯಕರವಾದಂಥ ಚರ್ಚೆ ಆಗಬೇಕಾಗಿತ್ತು. ಅದು ಆಗದೆ ಒಂದು ರೀತಿ ಈ ಸದನ ಕೇವಲ ಶಾಸಕರ ಒಂದು ಸಂಬಳ ಭತ್ಯೆಗಾಗಿ ಮಾಡಿದಂಥ ಒಂದು ಕಾರ್ಯಕ್ರಮ ಆಯಿತು.
ಈ ಅಬಕಾರಿ ಹಗರಣ ಅಂತ ಭಾಳ ದೊಡ್ಡ ಗುಲ್ಲಾಯಿತು ಸರ್. ಈಗ ನೋಡಿದರೆ BJPಯನ್ನು ದೊಡ್ಡ ಆಸಕ್ತಿದಾಯಕವಾಗೋದ್ರ ಬಗ್ಗೆ ಏನೋ ಜಿಲ್ಲಾ ಮಟ್ಟದಲ್ಲೆಲ್ಲ ಮಾಡ್ತಾ ಇದೆ ಬಿಟ್ಟರೆ ನಿಮ್ಗೆ ಅನಿಸ್ತಾ ಇದೆಯಾ ಪ್ರಭಾವಕಾರಿಯಾಗಿ ಅದನ್ನು ವಿರೋಧ ಪಕ್ಷ ಹ್ಯಾಂಡಲ್ ಮಾಡಿದೆ?
ನೋಡಿ, BJP ರಾಜ್ಯಾಧ್ಯಕ್ಷರು ಸಂಪೂರ್ಣವಾಗಿ ಈ ಸರ್ಕಾರದ ವೈಫಲ್ಯಗಳನ್ನು ವಿಧಾನಸಭೆಯಲ್ಲಿಯೂ ಮಾತಾಡ್ತಾ ಇಲ್ಲ, ಬಹಿರಂಗವಾಗಿಯೂ ಮಾತಾಡ್ತಾ ಇಲ್ಲ, ಸದನದಲ್ಲೇ ಕುಂಡ್ರುವುದಿಲ್ಲ, ಸದನದಲ್ಲಿ ಆ ಚರ್ಚೆಯಲ್ಲೇ ಭಾಗವಹಿಸೋದಿಲ್ಲ. ಮತ್ತು ರಾಜ್ಯಪಾಲರ ವಂದನಾ ನಿರ್ಣಯದಲ್ಲಿ ಕೇಂದ್ರ ಸರ್ಕಾರದ ಗುಣಗಾನ ಮಾಡೋದು ಬಿಟ್ಟು ರಾಜ್ಯ ಸರ್ಕಾರ ಏನು ಜಿ ರಾಮ್ಜಿ ಬಗ್ಗೆ ತಪ್ಪು ಒಂದು ಜನರಲ್ಲಿ ತಪ್ಪು ಮೂಡಿಸುವಂಥ ಕೆಲಸ ಮಾಡಿದ್ರೂ ಸಹ ಅದನ್ನು ಸಮರ್ಥವಾಗಿ ಇವತ್ತು ವಿಧಾನಸಭೆಯಲ್ಲಿ ಚರ್ಚೆ ಆಗಲಿಲ್ಲ. ಮತ್ತು ವಿರೋಧ ಪಕ್ಷದ ನಾಯಕರು ಪ್ರಯತ್ನ ಮಾಡಿದ್ದಾರೆ ಜಿ ರಾಮ್ಜಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ಆದರೆ ಏನಾಗಿಬಿಟ್ಟಿದೆ, ಇಬ್ಬರು ಇವರೆಲ್ಲ ಏನು ಹೇಳಿದರು, ನಾವು ಈ ಜೋಡಿ ಎತ್ತುಗಳು ಕರ್ನಾಟಕದಲ್ಲಿ ಇಬ್ಬರು ಕೂಡ ಕೆಲಸ ಮಾಡ್ತೀವಿ ಅಂತೇಳಿ. ಆ ರೀತಿ BJPಯಲ್ಲಿ ಮೊನ್ನೆ ಅಧಿವೇಶನದಲ್ಲಿ ಎಲ್ಲೋ ನಾನು ಭಾಳ ಉಗ್ರ ಟೀಕೆ ಮಾಡಿದಂದ್ರೆ ನನ್ನೆಲ್ಲ ಫೈಲ್ಗಳನ್ನು ತೆಗೆದಿಡ್ತಾರೆ ಅನ್ನುವಂಥ ಭಯದಿಂದ ಈ ಸದನದಿಂದ ಓಡಿ ಹೋದಂಥದ್ದು ನಾವು ನೋಡಿದೆವು.
ಅಬಕಾರಿ ಹಗರಣದ ಬಗ್ಗೆಯೂ ಗಟ್ಟಿಯಾಗಿ ಮಾತಾಡ್ತಾರೆ.
ಯಾವ ಅಬಕಾರಿ ಹಗರಣದಲ್ಲಿಯೂ ಮಾತಾಡಲಿಲ್ಲ. ರಾಜ್ಯಪಾಲರ ವಂದನಾ ನಿರ್ಣಯದಲ್ಲಿಯೂ ಸಹ ಕಳೆದ 2-2.5 ವರ್ಷದ ಸರ್ಕಾರದ ವೈಫಲ್ಯಗಳ ಬಗ್ಗೆಯೂ ಮಾತಾಡಲಿಲ್ಲ. ಮತ್ತು ಯಾವುದೇ ಒಂದು ಹೋರಾಟ ತಾರ್ಕಿಕ ಅಂತ್ಯನೂ ಕಾಣಲಿಲ್ಲ. ಮತ್ತು ಇದರ ಒಂದು ಲಾಭ ಪಡೆದು ಇವರ ವೈಫಲ್ಯವನ್ನು ಪಡೆದು ಆಡಳಿತ ಪಕ್ಷ ಅದರ ಯಾವುದೇ ನಮಗೇನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡಿದ್ರು.
ಒಂದು ಕಾರ್ಯಕರ್ತರಲ್ಲಿ ಒಂದು ಅಭಿಪ್ರಾಯ ಅಂದರೆ, ಒಂದು ನಿಮ್ಮ ನಾಯಕತ್ವ ರಾಜ್ಯ ರಾಜಕಾರಣದಲ್ಲಿ ಇದ್ದಿದ್ರೆ ಚೆನ್ನಾಗಿತ್ತು ಅನ್ನೋ ಅಭಿಪ್ರಾಯ ಇತ್ತು. ನಿಮ್ಮನ್ನೀಗ ಹೊರಗಿಟ್ಟಿದ್ದಾರೆ. ಅನಂತಕುಮಾರ್ ಹೆಗಡೆ ಅವರ ರಾಜ್ಯ ರಾಜಕಾರಣಕ್ಕೆ ಮರಳುತ್ತಾರೆ ಅನ್ನೋದು ಭಾಳ ದೊಡ್ಡ ಚರ್ಚೆ ಆಗ್ತಾ ಇದೆ 2-3 ದಿನದಿಂದ. ನಿಮ್ಗೆ ಏನು ಅನ್ನಿಸ್ತಾರೆ, ಬಂದರೆ ಹೇಗೆ, ಅವರು ಬರೋ ಬಗ್ಗೆ ಆಗ್ತಿರೋ ಚರ್ಚೆ ಬಗ್ಗೆ ನಿಮ್ಗೇನು?
ನೋಡಬೇಕು. ಅನಂತಕುಮಾರ್ ಹೆಗಡೆಯವರು ವೈಯಕ್ತಿಕವಾಗಿ ಎಲ್ಲಿಯೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಕೇವಲ ಸಾಮಾಜಿಕ ಜಾಲತಾಣದಲ್ಲಿ ಅವರು ದಿಲ್ಲಿಗೆ ಬುಲಾವ್ ಮಾಡಿದ್ದಾರೆ, ದಿಲ್ಲಿಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಆದರೆ ಆ ರೀತಿ ಯಾವುದೇ ಒಂದು ದೃಢವಾದಂಥ ಮಾಹಿತಿಗಳಿಲ್ಲ. ಅವ್ರು ಕರೆದಿದ್ದಾರೋ ಎಲ್ಲೋ, ರಾಜ್ಯದ ರಾಜಕಾರಣಕ್ಕೆ ಬರಬೇಕನ್ನುವಂಥ ಅವ್ರ ಮನಸ್ಸಿದೆಯೋ ಅಥವಾ ಇಲ್ಲವೋ ಅನ್ನುವಂಥದ್ದು ಅನಂತಕುಮಾರ್ ಹೆಗಡೆಯವರೇ ಬಹಿರಂಗಪಡಿಸ್ಬೇಕು.
ಬಂದರೆ ಹೇಗೆ ಅನ್ನಿಸ್ತದೆ ಸರ್?
ಯಾಕಂದರೆ ಇದು ಕೇವಲ ಸಾಮಾಜಿಕ ಜಾಲತಾಣದಲ್ಲೇ ಅಷ್ಟೇ ಅವರ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದು ಬಿಟ್ಟರೆ
ನೀವು ಬಯಸಿದ BJP ಆಗ್ಬೋದು ಅವರು ಬಂದರೆ ಅಂತ?
ನೋಡಿ ಹೇಗಿದೆ, BJPಯಲ್ಲಿ ಒಳ್ಳೆಯ ನಾಯಕತ್ವಗಳನ್ನು ಮುಗಿಸುವುದು ಬಿಟ್ಟರೆ ಮತ್ತೆ ನಡೆದಿಲ್ಲ. ಈ ತಂದೆ ಮಕ್ಕಳ ಸಹವಾಸದಿಂದ ಕೇಂದ್ರದವರು ತಿಳ್ಕೋಬೇಕು, ಇಂಥವ್ರ ನಾಯಕತ್ವ ಕೊಟ್ಟರೆ ಎಲ್ಲ ವ್ಯವಸ್ಥೆಯಲ್ಲಿ ಹೊಂದಾಣಿಕೆ ಆಗಿಬಿಟ್ಟಿದೆ. ಲೋಕಸಭೆಯಲ್ಲಿ ಹೊಂದಾಣಿಕೆಯಿಂದ BJP ಹಿನ್ನಡೆ ಸಾಧಿಸ್ತು, 3 ವಿಧಾನಸಭೆ ಉಪಚುನಾವಣೆಯಲ್ಲಿ ಹೀನಾಯ ಸೋಲ್ತು. ಈಗಲೂ ಸಹ ವಿಧಾನಸಭೆಯಲ್ಲಿ ಮಾತಾಡೋದೇ ಇಲ್ಲ ಅಂದಮೇಲೆ ಸರ್ಕಾರವನ್ನು ಟೀಕೆ ಮಾಡಲಿಕ್ಕೆ ಎದ್ರೆ ಏನಾದರೂ ಮಾಡಿದ್ರೆ DK Shivakumar ನೇರವಾಗಿ ಹೇಳ್ತಾನೆ, ಏ ಮಿಸ್ಟರ್ ವಿಜೇಂದ್ರ, ನಿನ್ನ ಫೈಲ್ ತೆಗಿಲ್ಲ, ನಕಲಿ ಸಹಿ ಮಾಡಿದ್ದು ಗೊತ್ತಾ, ಇಷ್ಟೊಂದು ಮುಗಿದೋಯ್ತು. ಇದರಿಂದ BJP ತನ್ನ ನೈತಿಕ ಒಂದು ಇದನ್ನೇ ವಿಧಾನಸಭೆಯಲ್ಲಿ ಕಳ್ಕೊಂಡಿದೆ. ಅದಕ್ಕೆ ಕೇಂದ್ರದವರು ಯಾಕೆ ವಿಶೇಷ ಮಮಕಾರ ಇದೆಯೋ ನಮಗೂ ಗೊತ್ತಾಗ್ತಾಯಿಲ್ಲ. ಒಂದು ಕುಟುಂಬದ ಕೈ ಕೊಡಬಾರ್ದು. ಇದು ಪ್ರಧಾನಮಂತ್ರಿಗಳು ಮೇಲಿಂದ ಮೇಲೆ ಹೇಳ್ತಾರೆ, ಕುಟುಂಬ ಪರಿವಾರದ ಒಂದು ಪಕ್ಷ ನಮ್ದು ಆಗಬಾರ್ದು ಅಂತೇಳಿ. ಆ ದುರ್ದೈವ ಅಂದರೆ ಕರ್ನಾಟಕ ಅದರಿಂದ ಹೊರತು ಇದೆ ಅಂತೇಳಿ ಅನ್ನಿಸ್ತದೆ.
ಸರ್, ಈಗ ರಾಜ್ಯ ರಾಜಕಾರಣದಲ್ಲಿ ವಿದೇಶ ಪ್ರವಾಸ, ವಿದೇಶ ಅಧ್ಯಯನ, ಇದೆಲ್ಲ ಅಧ್ಯಯನ ಎಲ್ಲ ಮಾಡ್ತಾರೆ ಸರ್ ವಿದೇಶಕ್ಕೆ ಹೋಗಿ?
ಸರ್, ಏನು ಅಧ್ಯಯನ ಮಾಡ್ತಾರೆ ಅಲ್ಲಿ?
ಶಕ್ತಿ ಪ್ರದರ್ಶನವಾ ಏನಿದೆ?
ಏನು ಅಧ್ಯಯನ, ಏನು ಯಾವ ಇಲಾಖೆದು ಮಾಡೋರು? ನಮ್ಮ ಪಾರ್ಲಿಮೆಂಟ್ರಿ ಏನು ಒಂದು ಪ್ರಜಾತಂತ್ರ ಇದೆ, ಬೇರೆ ಇದೆ. ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೀತಿಯ ವ್ಯವಸ್ಥೆ ಇದೆ. ಈ ಅಮೇರಿಕಾದಾಗ ಹೋಗಿ ಏನು ಅಧ್ಯಯನ ಮಾಡೋದು? ಅಲ್ಲೇ ಅದು ನೇರವಾಗಿ ಜನರಿಂದ ಆಯ್ಕೆಯಾದಂಥ ಅಧ್ಯಕ್ಷರಿರ್ತಾರೆ.
ಆಸ್ಟ್ರೇಲಿಯಾ,
ನಮ್ಮ ದೇಶದಲ್ಲಿ ಹಾಗಿಲ್ಲ. ಅಲ್ಲಿ ಲೋಕಸಭಾ ಸದಸ್ಯರಿದ್ದರೂ ಸಹ ಪ್ರೆಸಿಡೆಂಟ್ ಆಫ್ ಅಮೇರಿಕಾದ್ದು ಅವ್ರು ಆಯ್ಕೆ ಮಾಡೋದಿಲ್ಲ, ಅದು ಜನ ಆಯ್ಕೆ ಮಾಡ್ತಾರೆ.
ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ ಅಂತಾರೆ.
ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡು ಏನು ಅಲ್ಲಿ ಹೋಗಿ ಭ್ರಷ್ಟಾಚಾರ ಕಡಿಮೆ ಹೆಂಗೆ ಮಾಡಬೇಕು ಅನ್ನೋದು ಚರ್ಚೆ ಮಾಡಬೇಕು ಹೊರತು ಲೂಟಿ ಮಾಡೋದು. ನಾ ಕೇಳಿದೆ ಮೊನ್ನೆ ವಿಧಾನಸಭೆಯಲ್ಲಿ, BJP ಮುಖ್ಯಮಂತ್ರಿಗಳು 40% ಅಂತ ಹೇಳ್ತಿದ್ರಿ ಸಿದ್ದರಾಮಯ್ಯನವರೇ, ನೀವು 40%ನಲ್ಲಿ ಎಷ್ಟು ಪರ್ಸೆಂಟೇಜ್ ಭ್ರಷ್ಟಾಚಾರ ಕಡಿಮೆ ಮಾಡಿದ್ರಿ ಕರ್ನಾಟಕದಾಗ? ಈ ಗುತ್ತಿಗೆದಾರರು ಹೇಳಕತ್ತಾರೆ 65% ಬಂದಿದೆ.
ಸುಮಾರು 37,000 ಕೋಟಿ ರೂಪಾಯಿ ಇವತ್ತು ಗುತ್ತಿಗೆದಾರ ಬಿಲ್ ಕೊಡಬೇಕಾಗಿದೆ. ಎಲ್ಲ ಬರೀ ಅದಕ್ಕೆ ಏನು ನೋಡಿರಿ, ಮೊನ್ನೆ ರಾಜ್ಯಪಾಲರ ವಂದನಾ ನಿರ್ಣಯದಲ್ಲಿ ಬರೇ ಗ್ಯಾರಂಟಿಗಳೊಳಗೆ ಗುಣಗಾನ. ಆ ದೇಶದ ಒಬ್ಬ ಲೇಖಕ ಅದನ್ನು ಹೊಗಳಿದ್ರು, ಇವ್ರು ಹೊಗಳಿದ್ರು ಅಂತ ಹೇಳಿ. ಆದರೆ ಮೊನ್ನೆ ಆರ್ ವಿ ದೇಶಪಾಂಡೆರು ಹೇಳಿದ್ದಾರೆ, ಈ ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾಯಿಲ್ಲ ಅಂತ. ಒಬ್ಬ ಹಿರಿಯ ಕಾಂಗ್ರೆಸ್ಸಿನ ಶಾಸಕರು ಆರ್ ವಿ ದೇಶಪಾಂಡೆಯವರೇ ಇದನ್ನು ಟೀಕೆ ಮಾಡಿದ್ದಾರೆ.
ಈಗ
ಆದರೆ ಇವತ್ತೇನು ವಿದೇಶಕ್ಕೆ ಹೋಗಿದ್ದಾರಲ್ಲ, ಇವರೇನೂ ಅಧ್ಯಯನಕ್ಕೆ ಹೋಗಿಲ್ಲ. ಯಾರ ಕಡೆ ಎಷ್ಟು ಜನ ಅದಾರ ಅಂತ ಅಂಕಿ ಸಂಖ್ಯೆ ತೊಗೊಲಿಕ್ಕೆ ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ ಒಂದು ಸರ್ಕಸ್ ಮಾಡ್ತಾಯಿದ್ದಾರೆ.
ನಿಮ್ಮ ಅನುಭವದಲ್ಲಿ ಇದು ಎಲ್ಲಿ ಹೋಗಿ ತಲುಪ್ತದೆ ಇವರ ಕಚ್ಚಾಟ?
ಆದರೆ ನಮ್ಮ ಅನುಭವದಲ್ಲಿ ಅಂತೂ ಈ ಸರ್ಕಾರ ಪತನ ಆಗುವಂಥ ಹಂತಕ್ಕೆ ಬರ್ತದೆ. ಈ ಸಲ ಡಿ.ಕೆ. ಶಿವಕುಮಾರ್ ಅಂತೂ ಯಾವುದೇ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಆಗಲೇ.